ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ತನ್ನ ಕರ್ತವ್ಯವೇನೆಂಬುದನ್ನು ನಿರ್ಣಯಿಸಲು ಸಲಹೆ ನೀಡುವಂತೆ ತನ್ನ ಮಂತ್ರಿಗಳಿಗೆ ಆದೇಶವನ್ನಿತ್ತುದು ಎಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಲಂಕಾಯಾಂತು ಕೃತಂ ಕರ್ಮ ಘೋರಂ ದೃಷ್ಟ್ವಾ ಭಯಾವಹಂ ರಾಕ್ಷಸೇಂದ್ರೋ ಹನುಮತ ಶಕ್ರೇಣೇನ ಮಹಾತ್ಮನ ಅಬ್ರವೀದ್ ರಾಕ್ಷಸಾನ್ ಸರ್ವಾನ್ ಹ್ರಿಯಾ ಕಿಂಚಿದವಾನ್ಮುಖಃ. ಇತ್ತಲಾಗಿ ಇಂದ್ರತುಲ್ಯ ಪರಾಕ್ರಮನಾದ ಮಹಾತ್ಮನಾದ ಹನುಮಂತನು ಲಂಕೆಯಲ್ಲಿ ಅತ್ಯಂತ ಭಯವನ್ನುಂಟು ಮಾಡುವ ಮತ್ತು ಘೋರವಾದ ಕಾರ್ಯ ಮಾಡಿದುದನ್ನು ಕಂಡು ರಾಕ್ಷಸೇಂದ್ರನಾದ ರಾವಣನು ನಾಚಿಕೆಯಿಂದ ತಲೆಯನ್ನು ಸ್ವಲ್ಪ ತಗ್ಗಿಸಿಕೊಂಡು ತನ್ನ ಅನುಯಾಯಿಗಳಾದ ರಾಕ್ಷಸರಿಗೆ ಹೇಳಿದನು, ನಿಶಾಚರರೇ, ಕೇವಲ ವಾನರನಾಗಿರುವ ಆ ಹನುಮಂತನು ಏಕಾಕಿಯಾಗಿ ಯಾರಿಂದಲೂ ಎದುರಿಸಲು ಅಸಾಧ್ಯವಾಗಿದ್ದ ಲಂಕಾ ಪಟ್ಟಣವನ್ನು ಪ್ರವೇಶಿಸಿ ಇದನ್ನು ಧ್ವಂಸ ಮಾಡಿರುವನು ಮತ್ತು ಸೀತೆಯನ್ನು ನೋಡಿಕೊಂಡು ಹೋಗಿರುವನು. ಇಷ್ಟು ಮಾತ್ರವಲ್ಲ, ಚೈತ್ಯ ಪ್ರಾಸಾದವನ್ನು ನೆಲಸಮ ಮಾಡಿದನು. ಹಲವಾರು ಮಂದಿ ರಾಕ್ಷಸ ಶ್ರೇಷ್ಠರು ಹತರಾದರು. ಲಂಕಾ ಪಟ್ಟಣವೇ ಕ್ಷೋಭೆಗೊಂಡಿತು. ಈ ಎಲ್ಲವನ್ನು ಏಕಾಕಿಯಾದ ಹನುಮಂತನೊಬ್ಬನೇ ಮಾಡಿದನು. ರಾಕ್ಷಸ ಶ್ರೇಷ್ಠರೇ, ನಿಮಗೆ ಮಂಗಳವಾಗಲಿ. ಈ ವಿಷಯದಲ್ಲಿ ನೀವೆಲ್ಲರೂ ಸಮಾಲೋಚಿಸಿ ಸಲಹೆಯನ್ನು ನೀಡಿರಿ. ಈಗ ನಾನೇನು ಮಾಡಲಿ? ಈ ಸಮಯದಲ್ಲಿ ಯಾವ ಕಾರ್ಯವನ್ನು ಮಾಡುವುದು ಉಚಿತವಾಗಿದೆ ಮತ್ತು ಸಾಧುವಾಗಿದೆ? ಯಾವ ಕಾರ್ಯವನ್ನು ಮಾಡುವುದರಿಂದ ಒಳ್ಳೆಯ ಪರಿಣಾಮ ಉಂಟಾಗುತ್ತದೆ? ಮಂತ್ರಮೂಲಂ ವಿಜಯಂ ಪ್ರಾಹುರಾರ್ಯ ಮನಸ್ವಿನಃ ತಸ್ಮಾದ್ವೈ ರೋಚಯೇ ಮಂತ್ರಂ ರಾಮಂ ಪ್ರತಿ ಮಹಾಬಲಃ. ಮಹಾಬಲರೇ, ಮಹಾತ್ಮರಾದವರು ವಿಜಯಕ್ಕೆ ಮಂತ್ರಿಗಳು ನೀಡುವ ಒಳ್ಳೆಯ ಸಲಹೆಗಳೇ ಮುಖ್ಯ ಕಾರಣವೆಂದು ಹೇಳುತ್ತಾರೆ. ಆದುದರಿಂದ ರಾಮನ ವಿಷಯದಲ್ಲಿ ನಿಮ್ಮ ಸಲಹೆಯನ್ನು ಪಡೆಯುವುದು ಉಚಿತವೆಂದು ಭಾವಿಸುತ್ತೇನೆ. ತ್ರಿವಿಧ ಪುರುಷ ಲೋಕೆ ಉತ್ತಮಾಧಮ ಮಧ್ಯಮಾಹ ತೇಷಾಂತು ಸಮವೇತಾನಾಂ ಗುಣದೋಷೌ ವದಾಮ್ಯಹಂ. ಪ್ರಪಂಚದಲ್ಲಿ ಉತ್ತಮ, ಅಧಮ, ಮಧ್ಯಮರೆಂಬ ಮೂರು ಬಗೆಯ ಮನುಷ್ಯರಿದ್ದಾರೆ. ಆ ಮೂರು ವಿಧದ ಮನುಷ್ಯರ ಗುಣದೋಷಗಳನ್ನು ನಾನೀಗ ನಿಮಗೆ ಹೇಳುತ್ತೇನೆ. ಮಂತ್ರಿಭಿರ್ಹಿತ ಸಂಯುಕ್ತೈ ಸಮರ್ಥೈರ್ ಮಂತ್ರ ನಿರ್ಣಯೇ ಮಿತ್ರೈರ್ವಾಪಿ ಸಮಾನಾರ್ಥೈರ್ ಬಾಂಧವೈರ್ವಾ ಸಮಾಹಿತೈ ಸಹಿತೋ ಮಂತ್ರಯಿತ್ವಾಯ ಕರ್ಮಾರಂಭಾನ್ ಪ್ರವರ್ತಯೇ ದೈವೇ ಚ ಕುರುತೆ ಯತ್ನಂ ತಮಾಹು ಪುರುಷೋತ್ತಮಂ. ಯಾವ ಮನುಷ್ಯನು ಮಂತ್ರ ನಿರ್ಣಯದಲ್ಲಿ ಸಮರ್ಥರಾದ ಮಿತ್ರರಿಂದಲೂ ಸುಖ ದುಃಖಗಳಲ್ಲಿ ಸಮಾನರಾಗಿರುವ ಬಂಧುಗಳಿಂದಲೂ ಮತ್ತು ಅವರಿಗಿಂತಲೂ ಅಧಿಕರಾದ ಆಪ್ತ ಜನರಿಂದಲೂ ಕೂಡಿ ಸಮಾಲೋಚಿಸಿ ಕಾರ್ಯವನ್ನು ಆರಂಭಿಸುವನೋ ಮತ್ತು ದೈವದ ಸಹಾಯವನ್ನು ಪಡೆಯಲು ಪ್ರಯತ್ನಿಸುವನೋ ಅಂತಹವನನ್ನು ಪುರುಷ ಶ್ರೇಷ್ಠನೆಂದು ಕರೆಯುತ್ತಾರೆ.
ಏಕೋರ್ಥಂ ವಿಮೃಶೇದೇಕೋ ಧರ್ಮೇ ಪ್ರಕುರುತೆ ಮನಃ ಏಕಃ ಕಾರ್ಯಾಣಿ ಕುರುತೆ ತಮಾಹುರ್ ಮಧ್ಯಮಂ ನರಂ. ಯಾವನು ತಾನೊಬ್ಬನೇ ತನ್ನ ಕರ್ತವ್ಯದ ವಿಷಯವಾಗಿ ಚಿಂತಿಸುವನೋ, ದೈವದ ಸಹಾಯವನ್ನು ಪಡೆಯಲು ಒಬ್ಬನೇ ಪ್ರಯತ್ನಿಸುವನೋ ಮತ್ತು ಎಲ್ಲ ಕಾರ್ಯಗಳನ್ನು ಒಬ್ಬನೇ ಮಾಡುವನೋ ಅಂತಹವನನ್ನು ಮಧ್ಯಮ ವರ್ಗದ ಮನುಷ್ಯನೆಂದು ಹೇಳುತ್ತಾರೆ. ಗುಣದೋಷವನಿಶ್ಚಿತ್ಯ ತ್ಯಕ್ತ್ವಾ ಧರ್ಮ ವ್ಯಪಾಶ್ರಯಂ ಕರಿಷ್ಯಾಮೀತಿ ಕರಿಷ್ಯಾಮೀತಿ ಯಃ ಕಾರ್ಯಮುಪೇಕ್ಷೇತ್ಸ ಸಮನರಾಧಮಃ. ತಾನು ಮಾಡಲಿರುವ ಕಾರ್ಯದ ಗುಣದೋಷಗಳನ್ನು ವಿಚಾರ ಮಾಡದೆ, ದೈವದ ಸಹಾಯವನ್ನು ಅಪೇಕ್ಷಿಸದೆ, ನಾನು ಈ ಕಾರ್ಯವನ್ನು ಮಾಡಿಯೇ ತೀರುತ್ತೇನೆ ಎಂಬ ಭಾವನೆಯಿಂದ ಕಾರ್ಯವನ್ನು ಪ್ರಾರಂಭಿಸಿ, ಹಾಗೆ ಪ್ರಾರಂಭಿಸಿದ ಕಾರ್ಯವನ್ನು ಯಾವನು ಉಪೇಕ್ಷಿಸುವನೋ ಅಂತಹವನನ್ನು ನರಾಧಮನೆಂದು ಹೇಳುತ್ತಾರೆ. ಕಾರ್ಯವನ್ನು ಆರಂಭಿಸುವವರು ಉತ್ತಮ, ಅಧಮ, ಮಧ್ಯಮರೆಂದು ಹೇಗೆ ವಿಭಾಗಿಸಲ್ಪಡುವರೋ ಹಾಗೆಯೇ ಸಲಹೆ ನೀಡುವವರು ಉತ್ತಮ, ಅಧಮ, ಮಧ್ಯಮರೆಂಬ ಮೂರು ಪ್ರಕಾರರಾಗಿದ್ದಾರೆ. ಏಕಮತ್ಯಮುಪಾಗಮ್ಯ ಶಾಸ್ತ್ರದೃಷ್ಟೇನ ಚಕ್ಷುಷ ಮಂತ್ರಿನೋ ಯತ್ರ ನಿರತಾಸ್ತಮಾಹುರ್ಮಂತ್ರಮುತ್ತಮಂ. ಮಂತ್ರಿಗಳೆಲ್ಲರೂ ಐಕಮತ್ಯದಿಂದ ಶಾಸ್ತ್ರದ ದೃಷ್ಟಿಯನ್ನಿಟ್ಟುಕೊಂಡು ಯಾವ ಸಲಹೆಯನ್ನು ಕೊಡಲು ನಿರತರಾಗುವರೋ ಅದು ಉತ್ತಮ ಮಂತ್ರಾಲೋಚನೆ ಎನಿಸುತ್ತದೆ. ಬಹುವೋಪಿ ಮತಯೋ ಭೂತ್ವಾ ಮಂತ್ರಿಣಾಮರ್ಥ ನಿರ್ಣಯೇ ಪುನರ್ಯತ್ರೈಕತಾಂ ಪ್ರಾಪ್ತ ಸಮಂತ್ರೋ ಮಧ್ಯಮ ಸ್ಮೃತಃ. ಪ್ರಾರಂಭದಲ್ಲಿ ಅನೇಕ ಪ್ರಕಾರವಾದ ಮತಭೇದಗಳಿದ್ದರೂ ಕಡೆಯಲ್ಲಿ ಎಲ್ಲ ಮಂತ್ರಿಗಳು ಸೇರಿ ಕರ್ತವ್ಯ ವಿಷಯದ ನಿರ್ಣಯವನ್ನು ಐಕಮತ್ಯದಿಂದ ಮಾಡುವರೋ ಅದು ಮಧ್ಯಮ ಮಂತ್ರಾಲೋಚನೆ ಎನಿಸುತ್ತದೆ. ಅನ್ಯೋನ್ಯಂ ಮತಿಮಾಸ್ಥಾಯ ಯತ್ರ ಸಂಪ್ರತಿಭಾಷ್ಯತೆ ನಚೈಕಮತ್ಯೇ ಶ್ರೇಯೋಸ್ತಿ ಮಂತ್ರ ಸೋಧಮ ಉಚ್ಯತೆ. ಭಿನ್ನ ಭಿನ್ನವಾದ ಬುದ್ಧಿಯನ್ನು ಆಶ್ರಯಿಸಿ ಸ್ಪರ್ಧಾಪೂರ್ವಕವಾದ ಮಾತುಗಳನ್ನು ಆಡುವರೋ, ಕಡೆಯಲ್ಲಿ ಐಕಮತ್ಯವೇರ್ಪಟ್ಟರೂ ಮಂಗಳಕರವಾದ ಅಭಿಪ್ರಾಯ ಇಲ್ಲದಿರುವುದೋ ಅಂತಹ ಸಲಹೆಯನ್ನು ಅಧಮ ಮಂತ್ರಾಲೋಚನೆ ಎಂದು ಹೇಳುತ್ತಾರೆ. ರಾಕ್ಷಸೋತ್ತಮರೇ, ನೀವೆಲ್ಲರೂ ಅತ್ಯಂತ ಬುದ್ಧಿಶಾಲಿಗಳಾಗಿರುವಿರಿ. ಆದುದರಿಂದ ಒಳ್ಳೆಯ ಸಲಹೆಯನ್ನು ನೀಡಿ ಈ ಸಮಯದಲ್ಲಿ ಮಾಡಬೇಕಾದ ಕಾರ್ಯವನ್ನು ನಿಶ್ಚಯಿಸಿರಿ. ನಿಮ್ಮ ಸಲಹೆಯಂತೆ ನಡೆಯುವುದು ನನ್ನ ಕರ್ತವ್ಯವೆಂದು ಭಾವಿಸಿದ್ದೇನೆ. ರಾಮನು ಅನೇಕ ಸಾವಿರ ಧೀರರಾದ ವಾನರರಿಂದ ಸಮಾವೃತನಾಗಿ ನಮ್ಮ ಲಂಕಾ ಪಟ್ಟಣವನ್ನು ಆಕ್ರಮಿಸಲು ಇಲ್ಲಿಗೆ ಬರುತ್ತಾನೆ. ಸಮುಚಿತವಾದ ಬಲದಿಂದ ರಾಘವನು ಅನುಜನಿಂದಲೂ ಸೇವಕರಿಂದಲೂ ಸೈನ್ಯದಿಂದಲೂ ಕೂಡಿ ಈ ಸಮುದ್ರವನ್ನು ಸುಖವಾಗಿ ದಾಟುವನೆಂಬುದು ಸ್ಪಷ್ಟವಾಗಿ ಕಾಣುತ್ತಿದೆ. ಅವನು ಇಲ್ಲಿಗೆ ಬರಲು ಸಮುದ್ರವನ್ನಾದರೂ ಶೋಷಿಸಬಹುದು ಅಥವಾ ತನ್ನ ಪರಾಕ್ರಮದಿಂದ ಬೇರೆ ಯಾವುದಾದರೂ ಉಪಾಯವನ್ನು ಆಶ್ರಯಿಸಬಹುದು. ಸಸೈನ್ಯನಾಗಿ ಇಲ್ಲಿಗೆ ಬರುವುದಂತೂ ನಿಶ್ಚಯ. ವಾನರರೊಡನೆ ವಿರೋಧವುಂಟಾಗಿರುವ ಈ ಪರಿಸ್ಥಿತಿಯಲ್ಲಿ ಪುರಕ್ಕೂ ಮತ್ತು ನಮ್ಮ ಸೈನ್ಯಕ್ಕೂ ಹಿತವುಂಟಾಗಲು ನಾವು ಏನು ಮಾಡಬೇಕೆಂಬುದನ್ನು ನೀವೆಲ್ಲರೂ ಸಮಾಲೋಚಿಸಿ ಹೇಳಿರಿ.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 6ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.